ಜಿ.ಟಿ. ದೇವೇಗೌಡರ ಬಗ್ಗೆ ತಮಗೆ ಈಗಾಗಲೇ ನಾನೇ ಹೇಳಬೇಕು ಅಂತಿದ್ದೆ, ಯಾಕೆ ಹೇಳಬೇಕು ಅಂತಿದ್ದಕ್ಕೆ, ಒಬ್ಬ ನುರಿತ ರಾಜಕಾರಣಿ ಯಾವ ಪ್ರಮಾಣದಲ್ಲಿ ನಡ್ಕೋಬೇಕಾಗಿತ್ತು ಸಮಾಜದಲ್ಲಿ, ಅದು ನಡ್ಕೋತಾ ಇಲ್ಲ ಅನ್ನೋದನ್ನು ಕೂಡ ನಮಗೂ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಮಗೂ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಕೆಲವು ದಿನ ನಾನು BJP ಜನರ ಶಾಮೀಲಾಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ಜೊತೆ ಶಾಮೀಲಾಗ್ತಕ್ಕಂಥದ್ದು, ಮತ್ತು JDS ಪಕ್ಷದ ಆಗ್ತಕ್ಕಂಥದ್ದು, ಇವತ್ತೆಲ್ಲ ಪೇಪರ್ ನೋಡಿದ್ದೀರಿ. ಇವೆಲ್ಲವೂ ನೋಡಿದಂಥ ಸಂದರ್ಭದಲ್ಲಿ ಜಿ.ಟಿ. ದೇವೇಗೌಡರ ಮಾತಿಗೆ ಬೆಲೆ ಇಲ್ಲ ಅನ್ನೋದನ್ನು ಹೇಳಲಿಕ್ಕೆ ಇವತ್ತು ಅವ್ರು ಹೇಳ್ತಾರೆ. ಅವ್ರ ಮಗ ಮತ್ತು ಅವ್ರ ಮುಖಂಡರುಗಳನ್ನ ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡ್ತಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ. ನಾವು ಉದಾಹರಣೆ ಯಾಕೆ ಗಲಾಟೆ ಆಯಿತು ಅಂದರೆ, ನಮ್ಮ ಸಿದ್ಲಿಂಗ್ಪುರದ ಸೋಮಣ್ಣ ಯಾಕೆ ನಮ್ಮ ಈ ಪ್ರಸ್ತಾಪ ಮಾಡಿದ್ರು ಅಂದರೆ, ಅಲ್ಲಿ ನಾಗೇನಹಳ್ಳಿ ಸಿದ್ಲಿಂಗ್ಪುರದಲ್ಲಿ ನಾವು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳನ್ನ ಹಾಕಿದ್ರೆ ರಾತ್ರಿ ಹೊತ್ತೇ ಹೋಗಿ ನಿಮ್ಗೆ ದುಡ್ಡು ಕೊಡ್ತೀವಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಆ ದೃಷ್ಟಿಯಿಂದ ಇದೇ ಕೆಲಸ ನಿರಂತರವಾಗಿ ನಿರಂತರವಾಗಿ not only for panchayat ಚುನಾವಣೆ ಅಲ್ಲ, ನೀವು ಸಹಕಾರದ ವಿಚಾರದಲ್ಲಿ MDCC bank, APCMS ಇರ್ಬೋದು, ಮಹಾಮಂಡಳ, ಸಹಕಾರ ಮಹಾಮಂಡಳ ಎಲ್ಲವೂ ಕೂಡ ಅವ್ರು ಮಾಡಿರ್ತಕ್ಕಂಥ ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಅವರು ರಾಜಕೀಯ ಒಂದು ಅಸ್ತಿತ್ವ ಉಳಿಕೋಸ್ಕರ ಈ ರೀತಿ ಷಡ್ಯಂತ್ರ ಮಾಡ್ತಕ್ಕಂಥದ್ದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಎಲ್ರಿಗೂ ಇದು ಸರಿ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂಪೂರ್ಣವಾಗಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅವರು ಅವ್ರ ಮಗ ಇಬ್ಬರು ಭಾಗಿಯಾಗಿದ್ದಾರೆ.